Hi guys, welcome back to my YouTube channel Asha Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನು ಮಾಡೋದು ಸಿಂಪಲಾಗಿ ಕಾಲು ಸೂಪ್ ಯಾವ ಥರ ಅಂತ ತೋರಿಸ್ಕೊತೀನಿ. ನಾನು ಯಾವ ಥರ ಮಾಡ್ತೀನಿ ಅಂತ ವಿಡಿಯೋ ಸ್ಕಿಪ್ ಮಾಡಿದ್ರೆ ಕೊನೆವರೆಗೂ. ಕಾಲು ಸೊಪ್ಪಿಗೆ ಮತ್ತು ಒಂದು ಆರು ಕಾಲು ತೊಗೊಂಡಿದ್ದೀನಿ. ಸ್ವಲ್ಪ ಅರಿಶಿನ, ಸ್ವಲ್ಪ ನೀರು, ಸ್ವಲ್ಪ ಉಪ್ಪು ಹಾಕಿ ಒಂದು ನಾಲ್ಕು ಕೂಗಿಸ್ಕೊತೀನಿ. ಮತ್ತು ಮಸಾಲೆ ಐಟಮ್ ಏನೇನು ಬೇಕು ಅಂತ ರುಬ್ಕೋತೀನಿ ನೋಡಿ ಗೈಸ್. ಕಾಲು ಸಾರಿಗೆ ಬೇಕಾಗಿರೋದು ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಧನಿಯಾ ಪುಡಿ, ಒಂದು ನಾಲ್ಕು ಮೆಣಸು, ನಾಲ್ಕು ಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ, ಒಂದು ಇಪ್ಪತ್ತು ಮೂವತ್ತು ಮೆಣಸು ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋಣ ನೋಡಿ. ಮತ್ತು ಲಾಸ್ಟಿಗೆ ಕೊತ್ತಂಬರಿ ಹಾಕೋಣ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಗೈಸ್. ಒಂದು ಸಲ ತಿಂಗ್ಳಿಗೆ ಒಂದು ಸಲ ಮಾಡ್ಕೊಂಡು ಕುಡಿತಾ ಇರಬೇಕು. ಆದರೆ ಏನು ಮಾಡಲಿ, ನಾನು ಮಟನ್ ತಿನ್ನಲ್ಲ, ಚಿಕನ್ ಒಂದು ತಿಂತೀನಿ. ಇದೊಂದು ನಾಲ್ಕು ಹೋಗಲಿ, ಅಷ್ಟೊತ್ತಿಗೆಲ್ಲ ಇದನ್ನು ಮಸಾಲೆ ಎಣ್ಣೆಲೆಲ್ಲ ಫ್ರೈ ಮಾಡ್ಕೊಂಡು ರುಬ್ಕೊಳ್ಳೋಣ ಬನ್ನಿ. ಇಷ್ಟೇ ಬೇಕಾಗಿರೋದು ಕಾಲು ಸೂಪ್ಗೆ ಮಸಾಲ ನೋಡಿ. ಈರುಳ್ಳಿ, ಧನ್ಯ ಧನ್ಯ ಬೆಳ್ಳುಳ್ಳಿ, ನಾಲ್ಕು ಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ, ಮೆಣಸು. ಮೆಣಸು ಒಂದು ಇಪ್ಪತ್ತು ಮೂವತ್ತು ಹಾಕಿ ಗೈಸ್. ಖಾರ ಹೊಡಬೇಕು, ಶೀತಕ್ಕೆಲ್ಲ ಚೆನ್ನಾಗಿರುತ್ತೆ. ಒಂದು ಇಪ್ಪತ್ತು ಮೂವತ್ತು ಹಾಕಿ ನೋಡಿ. ಇದೆಲ್ಲ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ, ಎಲ್ಲ ಸಾಂಬಾರು ಸೂಪು ಚೆನ್ನಾಗಾಗುತ್ತೆ. ಎಣ್ಣೆ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನಿಮಗೆ ಜಾಸ್ತಿ ಖಾರ ಬೇಕು ಅಂದರೆ ಇನ್ನೂ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ನಮಗೆ ಖಾರ ಸ್ವಲ್ಪ ಕಮ್ಮಿ ಇರಲಿ, ಪಾಪನೂ ಕುಡಿಯುತ್ತಲ್ವಾ, ಅದಕ್ಕೋಸ್ಕರ ನಾನು ನಾಲ್ಕು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನಿಮಗೆ ಜಾಸ್ತಿ ಬೇಕು ಅಂದರೆ ಇನ್ನೂ ಸ್ವಲ್ಪ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ ಗೈಸ್. ಇವಾಗ ಅದು ಕಾಲು ಸೊಪ್ಪಿ ರೆಡಿ ಮಾಡಿದ್ದೀನಿ. ಹಂಗೆ ಸ್ವಲ್ಪ ಕಾಳು ತಂದಿದ್ದಾರೆ. ಕಾಳು ಸಾಂಬಾರಿಗೆ ಏನೇನು ಹಾಕಬೇಕು, ಕಾಳು ಸಾರಿಗೆ ಏನೇನು ರೆಡಿ ಮಾಡಬೇಕು ಅಂತ ಕಾಳು ಸಾರಿಗೆ ತೋರಿಸ್ಕೊಡ್ತೀನಿ ಗೈಸ್. ಬನ್ನಿ, ಕಾಳು ಸಾರು ಯಾವ್ಯಾವ ಥರ ಮಾಡಬೇಕು, ಕಾಳು ಸಾರಿಗೆ ಏನೇನು ಹಾಕಬೇಕು ಅಂತ ತೋರಿಸ್ತೀನಿ. ಕಾಳು ಸಾರಿಗೆ ಒಂದು ಈರುಳ್ಳಿ ಮತ್ತು ಸ್ವಲ್ಪ ಬೆಳ್ಳುಳ್ಳಿ, ನೋಡ್ತಾ ಇದ್ದೀರಾ ಗೈಸ್, ಬೆಳ್ಳುಳ್ಳಿ, ಈರುಳ್ಳಿ, ಪುದೀನ, ಕೊತ್ತಂಬರಿ, ಚಕ್ಕೆ, ಲವಂಗ, ಕಡಲೆ, ಗಸಗಸೆ ಎಲ್ಲ ಹಾಕ್ಕೋಬೇಕು. ಹಂಗೆ ತಲೆಕಾಲು ಸಾಂಬಾರಿಗೆ ರೆಡಿ ಮಾಡಿದ್ದೀನಿ ನೋಡಿ. ಒಂದು ಟೊಮೊಟೊ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಕಡಲೆ, ಗಸಗಸೆ, ಕಾಯಿ ಇಷ್ಟು ಹಾಕಬೇಕು ನೋಡಿ ಗೈಸ್. ಇಷ್ಟು ಹಾಕಿದ್ದೀನಿ.
ಇದನ್ನೆಲ್ಲ ಎಣ್ಣೆಲಿ ಫ್ರೈ ಇವಾಗ ಇದನ್ನೆಲ್ಲ ಎಣ್ಣೆಲಿ ಫ್ರೈ ಮಾಡ್ಕೋತಾ ಇದ್ದೀನಿ ಗೈಸ್. ಎಣ್ಣೆಲಿ ಫ್ರೈ ಮಾಡ್ಕೊಂಡ್ರೆ ಸಾಂಬಾರು ಟೇಸ್ಟು ಚೆನ್ನಾಗಿ ಬರುತ್ತೆ, ಫ್ಲೇವರ್ ಎಲ್ಲ ಚೆನ್ನಾಗಿ ಬರುತ್ತೆ. ನೋಡಿ, ಕಡಲೆ, ಗಸಗಸೆ, ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಎಲ್ಲ ಹಾಕಬೇಕು. ಮೆಣಸು ಮತ್ತು ಒಂದು ಏಲಕ್ಕಿ, ಪುದೀನ, ಕೊತ್ತಂಬರಿ ಇಷ್ಟು ಹಾಕಿದ್ದೀನಿ. ಚೆನ್ನಾಗಿ ಫ್ರೈ ಆಗಲಿ ಕಾಲು ಸಾಂಬಾರಿಗೆ. ಇವಾಗ ಎಪ್ಪತ್ತು ಪರ್ಸೆಂಟ್ ಅಲ್ಲೇ ಬೆಂದಿದೆ ನೋಡಿ, ಇಷ್ಟು ಚೆನ್ನಾಗಿ ಬೆಂದಿದೆ ಅಂದರೆ ಎಪ್ಪತ್ತು ಪರ್ಸೆಂಟ್ ಬೆಂದಿದೆ, ಇನ್ನು ಮೂವತ್ತು ಪರ್ಸೆಂಟ್ ಬೇಯಬೇಕು. ಇವಾಗ ರುಬ್ಬಿರೋ ಮಸಾಲೆನ ಇದಕ್ಕೆ ಹಾಕೊಳ್ಳೋಣ ಗೈಸ್, ಕಾಲು ಸೂಪ್ಗೆ. ನೋಡಿ ಗೈಸ್, ಇದು ರುಬ್ಬಿದ್ದೀನಿ. ಈ ಮಸಾಲಾನ ಇದಕ್ಕೆ ಸ್ವಲ್ಪ ಹಾಕೊಳ್ಳೋಣ. ರುಬ್ಬಿರೋ ಮಸಾಲ ಹಾಕ್ಕೊಂಡಿದ್ದೀನಿ. ರುಬ್ಬಿರೋ ಮಸಾಲೆ ಹಾಕೊಂಡ್ಮೇಲೆ ಇನ್ನೂ ಎರಡು ಮೂರು ಕೂಗ್ಸೋಣ. ಇವಾಗ ಎಲ್ಲ ಮಸಾಲೆ ಹಾಕಿದ್ದೀನಿ, ನೀರು ಹಾಕಿದ್ದೀನಿ. ಇವಾಗ ಇನ್ನೂ ಎಪ್ಪತ್ತು ಪರ್ಸೆಂಟ್ ಕುಗ್ಸಿದೆ. ಇವಾಗ ಇನ್ನೂ ಮೂವತ್ತು ಪರ್ಸೆಂಟ್ ಕೂಗಿಸ್ಬೇಕು ಗೈಸ್. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಕಾಣ್ತಿದೆ, ಫ್ಲೇವರನ್ನು ನೋಡ್ತಾ ಇದ್ದೀರಾ. ಮುಚ್ಚುತ್ತಾ ಇದ್ದೀನಿ ನೋಡಿ. ನಾನು ಕಾಲು ಸೊಪ್ಪು ರೆಡಿ ಆಯಿತು, ಇವಾಗ ಮುಚ್ಚಿದ್ದೀನಿ. ಬನ್ನಿ ಮತ್ತು ಇವಾಗ ಕಾಲು ಸಾಂಬಾರಿಗೆ ರೆಡಿ ಮಾಡ್ಕೊಳ್ಳೋಣ. ಕಾಲು ಇಲ್ಲೇ ಇದೆ, ಕಾಲು ಸಾಂಬಾರು. ಕಾಲು ಸೊಪ್ಪು ಸಪ್ರೇಟ್ ಮಾಡ್ತೀನಿ, ಕಾಲು ಸಾಂಬಾರು ಸಪ್ರೇಟ್ ಮಾಡ್ತೀನಿ. ಈಗ ಮಟನ್ ಸಾಂಬಾರಿಗೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ಸೂಪು ರೆಡಿ ಆಗಿದೆ ಗೈಸ್. ಮಟನ್ ಸಾಂಬಾರು ರೆಡಿ ಆಗ್ತಿದೆ, ಸೂಪ್ ರೆಡಿ ಆಗಿದೆ. ಸೂಪ್ ಬಂದಿದೆ ಅಂದರೆ ತುಂಬ ಚೆನ್ನಾಗಿ ಸೂಪ್ ಬಂದಿದೆ. ನೀವು ನೋಡ್ತಾ ಇದ್ದೀರಾ, ಎಲ್ಲ ತುಂಬ ಚೆನ್ನಾಗಿ ಬೆಂದಿದೆ. ಸೂಪ್ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೂ ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ನೋಡ್ತಿದ್ರೆ ಎಷ್ಟು ಚೆನ್ನಾಗಿ ಕಾಲು ಸೂಪ್ ಬಂದಿದೆ ಅಂತ. ತುಂಬ ಸ್ಮೂತಾಗಿ ತುಂಬ ಚೆನ್ನಾಗಿ ಬಂದೈತೆ, ತುಂಬ ಚೆನ್ನಾಗಿ ಟೇಸ್ಟಿಯಾಗಿದೆ. ನಾನು ಯಾವತ್ತೂ ತಿಂದಿಲ್ಲ, ಇವತ್ತು ಟ್ರೈ ಮಾಡ್ತಿದ್ದೀನಿ. ತುಂಬ ನನಗಿಷ್ಟ ಆಯಿತು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ನೀವು ಒಂದ್ಸಲ ಟ್ರೈ ಮಾಡಿ. ಹಂಗೆ ಕಾಲು ಸಾಂಬಾರು ಮಾಡಿದ್ದೆ ಅಂತ ಹೇಳಿದಲ್ಲ, ಕಾಲು ಸಾಂಬಾರು ತುಂಬ ಚೆನ್ನಾಗಿದೆ. ನೋಡಿ ಕಾಲು ಅಷ್ಟೇ ಐದು ಕೂಗ್ಸಿದ್ದು ತುಂಬ ಚೆನ್ನಾಗಿ ಬೆಂದೈತೆ. ಟೇಸ್ಟು ಸಾಂಬಾರಂತೂ ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು, ನಿಮಗೂ ಇಷ್ಟ ಆಗುತ್ತೆ ಅನ್ಕೋತೀನಿ. ನೋಡಿ, ವಿಡಿಯೋ ಸ್ಕಿಪ್ ಮಾಡ್ದೇ ಕೊನೆವರೆಗೂ ನೋಡಿ, ತುಂಬ ಚೆನ್ನಾಗಿದೆ. ನನಗೆ ನಿಮಗೂ ಇಷ್ಟ ಆಗುತ್ತೆ ಅನ್ಕೋತೀನಿ. ಕಾಲು ಸಾರು ಮತ್ತು ಕಾಲು ಸೂಪ್ ಎರಡು ಮಾಡಿದ್ದೀನಿ. ಕಾಲು ಸೂಪ್ ಸಪ್ರೇಟ್ ಮಾಡಿದ್ದೀನಿ, ಕಾಲು ಸಾಂಬಾರು ಸಪ್ರೇಟ್ ಮಾಡಿದ್ದೀನಿ. ಎರಡಕ್ಕೂ ಏನೇನು ಬೇಕು ಅಂತ ತೋರಿಸಿದ್ದೀನಿ. ಸ್ಕಿಪ್ ಮಾಡದೆ ವಿಡಿಯೋ ನೋಡಿ.